ಹೌದು ಸ್ನೇಹಿತರೆ, ನೀವು ಕೇಳಿದ್ದು ನಿಜ, ನಾನು ಹೇಳಿದ್ದು ನಿಜ. 1500 ರೂಪಾಯಲ್ಲಿ ಟ್ರ್ಯಾಕ್ಟರ್ಗಳನ್ನ ಬುಕ್ ಮಾಡ್ಬೋದು. 1500 ರೂಪಾಯಿಗಳಲ್ಲಿ ಒಂದು ಕಾರನ್ನ ಗೆಲ್ಬಹುದು. 1500 ರೂಪಾಯಲ್ಲಿ ಒಂದು ಐಫೋನ್ ಅನ್ನು ಕೂಡ ಗೆಲ್ಬಹುದು. ಎಲ್ಲಿ ಹೇಗೆ ಅಂತ ಹೇಳಿ ಇವಾಗ ತಿಳಿಸ್ಕೊಡ್ತೀನಿ, ಬನ್ನಿ. ನಾನು ನಿಮ್ಮ ಸಂತೋಷ್, HAVERI EXPLORER YouTube channel ಇಂದ. ಒಂದು ಒಳ್ಳೆ ಬಿಸ್ನೆಸ್ ಪ್ಲಾನ್ ಅಂತ ಹೇಳ್ಬೋದು, ಒಂದು ಬಿಸ್ನೆಸ್ ಸ್ಕೀಮ್ ಅಂತ ಹೇಳ್ಬೋದು. ಹಾವೇರಿಯಲ್ಲಿ ಲಾಂಚ್ ಆಗಿದೆ, ಅದ್ರ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತೀನಿ, ಬನ್ನಿ. ಹೌದು ಸ್ನೇಹಿತರೆ, ನಾವು ಇವತ್ತು ಎಕ್ಸ್ಪ್ಲೇನ್ ಮಾಡಕ್ ಬಂದಿರತಕ್ಕಂತ ಅಥವಾ ಒಂದು ಎಕ್ಸ್ಪ್ಲೋರ್ ಮಾಡಕ್ ಬಂದಿರತಕ್ಕಂತ ಬಿಸ್ನೆಸ್ ಅಥವಾ ಒಂದು ಶೋರೂಮ್ ಯಾವ್ದು ಅಂತ ಹೇಳಿದ್ರೆ SSC 707 smart Gadgets ಅಂತ ಹೇಳಿ. ಹೌದು ಸ್ನೇಹಿತರೆ, ಈ ಶೋರೂಮ್ ಯಾರ್ದು, ಎಲ್ಲಿದೆ ಅಂತ ಹೇಳಿ ನೋಡ್ಕೊಂಬರೋಣ. ಈ ಶೋರೂಮ್ ಒಂದು ಶ್ರೀ ಶಿವಲಿಂಗೇಶ್ವರ ಕಂಪ್ಯೂಟರ್ಸ್ ಹಾವೇರಿ. ಅಂದ್ರೆ ಕಳೆದ 27 ವರ್ಷದಿಂದ ಇವರು ಕಂಪ್ಯೂಟರ್ ಸೇಲ್ಸ್, ಸರ್ವಿಸ್ ಮತ್ತು ಎಜುಕೇಶನ್ ಅಲ್ಲಿ ಹಾವೇರಿಗೆ ಒಬ್ಬ ಪ್ರಮುಖರಾಗಿದ್ದಾರೆ. ಇವ್ರದ್ದು ಒಂದು ಶೋರೂಮ್ ಬಂದು SSC 707 smart Gadgets ಅಂತ ಹೇಳಿ 27 ವರ್ಷ ಕಂಪ್ಲೀಟ್ ಮಾಡಿರೋದ್ರಿಂದ 28 ವರ್ಷಕ್ಕೆ ಏನಾದ್ರೂ ಹಾವೇರಿಗೆ ಒಂದು ಹೊಸ ಕೊಡುಗೆಯನ್ನ ಕೊಡೋಣ ಅಂತ ಹೇಳ್ಬಿಟ್ಟು ಇವರು ಒಂದು ಸ್ಮಾರ್ಟ್ ಗ್ಯಾಜೆಟ್ ಶೋರೂಮ್ ಅನ್ನ ಓಪನ್ ಮಾಡಿದ್ದಾರೆ. ಈ ಸ್ಮಾರ್ಟ್ ಗ್ಯಾಜೆಟ್ ಶೋರೂಮ್ ಅಲ್ಲಿ ಏನೇನ್ ಸಿಗುತ್ತೆ ಅಂತ ಹೇಳಿದ್ರೆ ಎಲ್ಲಾ ತರಹದ ಎಲೆಕ್ಟ್ರಾನಿಕ್ ಡಿವೈಸಸ್ ಗಳು ಸಿಗುತ್ತೆ. ಜೊತೆಗೆ ಮನೆಗೆ ಯೂಸ್ ಮಾಡ್ತಕ್ಕಂತ ವಸ್ತುಗಳು ಕೂಡ ಸಿಗುತ್ತೆ. ಯೂಸ್ ಮಾಡ್ತಕ್ಕಂಥ ವಸ್ತುಗಳು ಯಾವುವು ಅಂತ ಹೇಳಿದ್ರೆ ಅವು ಕೂಡ ಎಲೆಕ್ಟ್ರಾನಿಕ್ ಆಗಿರುತ್ತಂತ ಟಿವಿ ಆಗಿರ್ಬೋದು, ಫ್ರಿಡ್ಜ್ ಆಗಿರ್ಬೋದು, ಆಮೇಲೆ ಎಲೆಕ್ಟ್ರಿಕಲ್ ಸ್ಕೂಟಿ ಆಗಿರ್ಬೋದು. ಇವ್ರ ಶೋರೂಮ್ ಅಲ್ಲಿ ಎರಡು ತರ ಪ್ಲಾನ್ ಇದೆ. ಇವ್ರ ಶೋರೂಮ್ ಅಲ್ಲಿ ಸೇಲ್ಸ್, ನಾರ್ಮಲ್ ಸೇಲ್ಸ್ ಕೂಡ ಇರುತ್ತೆ. ಜೊತೆಗೆ ಇವರು ಲಕ್ಕಿ ಡ್ರಾಗಳನ್ನು ಕೂಡ ಕೊಡ್ತಾ ಇದ್ದಾರೆ. ಹಂಗಂದ್ರೆ ಲಕ್ಕಿ ಡ್ರಾ ಪ್ಲಾನ್ ಯಾವ ತರ ಇದೆ, ಏನಿದೆ ಅಂತ ಹೇಳಿ ಡೀಟೇಲ್ ಆಗಿ ನೋಡೋಣ ಬನ್ನಿ. ಈಗ ಅವ್ರ ಬ್ರೋಚರ್ ನ ಒಂದ್ ಸ್ವಲ್ಪ ಸ್ಟಡಿ ಮಾಡೋಣ. ನಾವು ಬ್ರೋಚರ್ ಅಲ್ಲಿ ಫಸ್ಟ್ ಪೇಜ್ ಓಪನ್ ಮಾಡಿದಾಗ ಅವ್ರದ್ದು SSC groups ಅಂತ ಹೇಳಿ ಮಾಡಿದ್ದಾರೆ. ಹೊಸದೊಂದು ಫರ್ಮ್ ಅನ್ನ ರಿಜಿಸ್ಟ್ರೇಷನ್ ಮಾಡಿದ್ದಾರೆ. ಜೊತೆಗೆ ಅವ್ರ ಒಂದು ಸಿಂಬಲ್ ಆಗಿರ್ತಕ್ಕಂಥ 27 ವರ್ಷದ ಅಚೀವ್ಮೆಂಟ್ಸ್ ಇರೋದ್ರಿಂದ ಶ್ರೀ ಶಿವಲಿಂಗೇಶ್ವರ ಕಂಪ್ಯೂಟರ್ಸ್ ಸಿಂಬಲ್ ಅನ್ನ ನಾವು ಕೂಡ ನೋಡ್ಬೋದು. ಜೊತೆಗೆ ಏನು ಅಂತ ಹೇಳಿದ್ರೆ ಏನು ಅವ್ರದ್ದು ಒಂದು ಶೋರೂಮ್ ಹೆಸರಾಗಿರ್ತಕ್ಕಂಥ 707 ಸ್ಮಾರ್ಟ್ ಗ್ಯಾಜೆಟ್ಸ್ ಅಂತ ಇದೆ. ನೆಕ್ಸ್ಟ್ ಸೆಕೆಂಡ್ ಪೇಜ್ಗೆ ಹೋದಂಗೆ ಇವರು ಫಸ್ಟ್ ಡ್ರಾದಲ್ಲಿ 50 ಜನರಿಗೆ ಗಿಫ್ಟ್ ಗಳನ್ನ ಕೊಡ್ತಾ ಇದ್ದಾರೆ. ಹೌದಾ? ಈ 50 ಜನರಿಗೆ ಗಿಫ್ಟ್ ಗಳನ್ನ ಏನ್ ಕೊಡ್ತಾ ಇದ್ದಾರೆ ಅಂತ ಹೇಳಿ ನೋಡೋಣ. ಒಂದು ಅಲ್ಟೋ ಕಾರು, ಜೊತೆಗೆ ಒಂದು CNG car, Bajaj Qute ಅಂತ ಹೇಳಿ ಒಂದು ಕಾರ್ ಇದೆ. ಆ ಒಂದು ಕಾರನ್ನು ಕೂಡ ಇವರು ಗಿಫ್ಟ್ ಆಗಿ ಕೊಡ್ತಾ ಇದ್ದಾರೆ. ಜೊತೆಗೆ ಒಂದು ರೈತರಿಗೆ ಯೂಸ್ ಆಗ್ತಕ್ಕಂತ ಒಂದು ಮಿನಿ ಟ್ರ್ಯಾಕ್ಟರ್ ಅನ್ನ ಕೊಡ್ತಾ ಇದ್ದಾರೆ. ಜೊತೆಗೆ HF deluxe bike ಇದೆ. ಜೊತೆಗೆ ಬಜಾಜ್ ಅವರು ಹೊಸದಾಗಿ ಲಾಂಚ್ ಮಾಡಿರ್ತಕ್ಕಂತ ಒಂದು CNG bike ಇದೆ. ಜೊತೆಗೆ ಇಬ್ರು ಜನರಿಗೆ ಐಫೋನ್ ಅನ್ನು ಕೊಡ್ತಾ ಇದ್ದಾರೆ. ಜೊತೆಗೆ ಚಾರ್ಜಿಂಗ್ ಸ್ಕೂಟರ್, ಹೌದಾ, ನಾನ್ ರಿಜಿಸ್ಟರ್ಡ್ EV vehicle ಆಗಿರ್ತಕ್ಕಂತ EV vehicle ಅನ್ನ 7 ಜನರಿಗೆ ಕೊಡ್ತಾ ಇದ್ದಾರೆ.
TVS XL ಅನ್ನ ಇಬ್ಬರು ಜನರಿಗೆ ಕೊಡ್ತಾ ಇದ್ದಾರೆ. ಆಮೇಲೆ ಚಿನ್ನದ ಉಂಗುರ, 2 ಗ್ರಾಮ್ ಚಿನ್ನದ ಉಂಗುರನ 4 ಜನರಿಗೆ ಗಿಫ್ಟ್ ಆಗಿ ಕೊಡ್ತಾ ಇದ್ದಾರೆ. ಜೊತೆಗೆ 8 ಜನರಿಗೆ ರೆಫ್ರಿಜಿರೇಟರ್ ನ ಕೊಡ್ತಾ ಇದ್ದಾರೆ. ಜೊತೆಗೆ 5 ಜನರಿಗೆ ಕಂಪ್ಯೂಟರ್ ಸೆಟ್ ಗಳನ್ನ ಕೊಡ್ತಾ ಇದ್ದಾರೆ. ಜೊತೆಗೆ 43 ಇಂಚ್ ಟಿವಿಯನ್ನ 12 ಜನರಿಗೆ ಕೊಡ್ತಾ ಇದ್ದಾರೆ. ಜೊತೆಗೆ ಏರ್ ಕೂಲರ್ ಅನ್ನ 4 ಜನರಿಗೆ ಮೊದಲನೇ ಕಂತಿನ ವಿಜೇತರಾಗಿ ಇವ್ರು ಯಾರನ್ನ ಘೋಷಣೆ ಮಾಡ್ತಾರೋ ಅವ್ರಿಗೆ ಇಷ್ಟೊಂದು ಗಿಫ್ಟ್ ಗಳನ್ನ ಕೊಡ್ತಾ ಇದ್ದಾರೆ. ಈ ಒಂದು ಗಿಫ್ಟ್ ತಗೋಬೇಕು ಅಂತ ಹೇಳಿದ್ರೆ ಅವರು ಈ ಒಂದು ಸ್ಕೀಮ್ ಪ್ಲಾನ್ಗೆ ಅವರು ಲಾಗಿನ್ ಆಗಿರ್ಬೇಕು. ಈ ಲಾಗಿನ್ ಯಾವ ತರ ಇರುತ್ತೆ ಅಂತ ಹೇಳಿದ್ರೆ 2,000 ರೂಪಾಯಿಗಳನ್ನ ಒಂದನೇ ಕಂತಿನ ಅಮೌಂಟ್ ಆಗಿ ತುಂಬ್ತಾರೆ. ಇದು 2 ವರ್ಷದ ಸ್ಕೀಮ್ ಆಗಿರೋದ್ರಿಂದ ಪ್ರತಿ ತಿಂಗಳನ್ನು 1,500 ರೂಪಾಯಿಗಳನ್ನ ಕಟ್ಕೊಂಡು ಬರೋದಿರುತ್ತೆ. ಪ್ರತಿ ತಿಂಗಳು 1,500 ರೂಪಾಯಿ ಎರಡನೇ ಕಂತಿಂದ ಇನ್ನು ಉಳಿದ 23 ಕಂತುಗಳನ್ನ 1,500 ರೂಪಾಯಿ ಕಟ್ತಾರೆ. ಮೊದಲನೇ ಕಂತನ್ನ 2,000 ರೂಪಾಯಿಗಳನ್ನ ಕಟ್ತಾರೆ. ಮೊದಲನೇ ಕಂತಲ್ಲಿ 50 ಜನರಿಗೆ 50 ಗಿಫ್ಟ್ಗಳು ಹೋಗುತ್ತೆ. ಪ್ರತಿ ತಿಂಗಳು ಅವೇ ವಸ್ತುಗಳು ಅಂದ್ರೆ ಜಂಬಲ್ ಮಾಡ್ಕೊಂಡು, ಅಂದ್ರೆ ಮಿಕ್ಸ್ ಮಾಡ್ಕೊಂಡು ಆ ತಿಂಗಳಿಗೆ ಏನ್ ಬೇಕು ಅನ್ನೋದನ್ನ ಅವರು ಪ್ರತಿ ತಿಂಗಳಲ್ಲಿ 25 ಜನರಿಗೆ ಗಿಫ್ಟ್ ಗಳನ್ನ ಅನೌನ್ಸ್ ಮಾಡ್ತಾ ಹೋಗ್ತಾರೆ. ಇದು ಕೂಡ ಲಕ್ಕಿ ಡ್ರಾ ಆಗಿರುತ್ತೆ, ಲಕ್ಕಿ ಡಿಪ್ ಆಗಿರುತ್ತೆ. ಯಾರ್ಯಾರ ನಂಬರ್ ಬರುತ್ತೋ ಅವರು ಆ ಒಂದು ಪ್ರೈಸ್ ಗಳನ್ನ ತಗೊಂಡ್ಬಿಟ್ಟು ಮುಂದಿನ ಯಾವುದೇ ಕಂತುಗಳನ್ನ ಕಟ್ಟುವ ಅವಶ್ಯಕತೆ ಇರೋದಿಲ್ಲ. ಯಾವ್ಯಾವ ವಸ್ತುಗಳನ್ನ ಕೊಡ್ತಾ ಇದ್ದೀನಿ ಅಂತ ಹೇಳಿ ಚಿತ್ರದ ಮೂಲಕ ತೋರಿಸಿದರೆ, ಜೊತೆಗೆ ಅದನ್ನ ಇಲ್ಲಿ ರಿಟರ್ನ್ ಆಗಿ ಬರೆದು ಕೂಡ ಹೇಳಿದ್ದಾರೆ. ಇವರು ಚಿನ್ನದ ಉಂಗುರವನ್ನ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರು. ಚಿನ್ನದ ಉಂಗುರದಲ್ಲಿ ಮೊದಲನೇ 1ರಿಂದ 8ನೇ ತಿಂಗಳವರೆಗೂ 2 ಗ್ರಾಮ್ ಗೋಲ್ಡ್ ರಿಂಗ್ ಅನ್ನ ಕೊಡ್ತಾ ಇದ್ದಾರೆ. 8ರಿಂದ 15ನೇ ತಿಂಗಳವರೆಗೂ 3 ಗ್ರಾಮ್ ಗೋಲ್ಡ್ ರಿಂಗ್ ಅನ್ನ ಕೊಡ್ತಾ ಇದ್ದಾರೆ. 15ರಿಂದ 24ರವರೆಗೂ ಏನಿದೆ ಅಲ್ಲ ಅದನ್ನ 4 ಗ್ರಾಮ್ ಗೋಲ್ಡ್ ರಿಂಗ್ ಅನ್ನ ಕೊಡ್ತಾ ಇದ್ದಾರೆ. ನೀವು ಕಟ್ತಾ ಬರ್ತೀರಾ, ಅಕಸ್ಮಾತ್ 24 ತಿಂಗಳಾದ್ರೂ ನಿಮ್ಗೆ ಯಾವುದೇ ಒಂದು ಗಿಫ್ಟ್ಗಳು ಹತ್ತದೇ ಇದ್ದ ಪಕ್ಷದಲ್ಲಿ ಏನು ಕಂಡೀಷನ್ಸ್ ಇದೆ ಅನ್ನೋದನ್ನ ಹೇಳ್ತೀನಿ. ನೀವು 2 ವರ್ಷದಲ್ಲಿ ಕಟ್ತಕ್ಕಂತ ಅಮೌಂಟು 36,500 ರೂಪಾಯಿ ಆಗುತ್ತೆ ಈ ಸಂಸ್ಥೆಗೆ. ಅಕಸ್ಮಾತ್ ನಿಮ್ಗೆ ಯಾವುದೇ ಗಿಫ್ಟ್ಗಳು ಹತ್ತದೇ ಇದ್ದ ಪಕ್ಷದಲ್ಲಿ ಇವರೇ ಒಂದು ಕಂತನ್ನ ಕೈಯಿಂದ ಹಾಕಿ, ಅಂದ್ರೆ 1,500 ರೂಪಾಯಿಗಳನ್ನ ಕೈಯಿಂದ ಹಾಕಿ 38,000 ರೂಪಾಯಿ ಒಂದು ರೌಂಡ್ ಫಿಗರ್ ಅನ್ನ ಮಾಡಿ ಆ 38,000 ರೂಪಾಯಿಗೆ ಬರ್ತಕ್ಕಂತ ಐಟಮ್ಗಳನ್ನ ಅವ್ರ ಶೋರೂಮ್ ಇಂದ ನಿಮಗೆ ಕೊಡ್ತಾ ಇದ್ದಾರೆ. ಏನೇನ್ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಡಬಲ್ ಡೋರ್ ಫ್ರಿಡ್ಜ್ ಆಗಿರ್ಬೋದು, ಅಥವಾ ವಾಷಿಂಗ್ ಮಷಿನ್ ಆಗಿರ್ಬೋದು, ಅಥವಾ 55 ಇಂಚ್ ಟಿವಿ ಆಗಿರ್ಬೋದು, ಕಂಪ್ಯೂಟರ್ ಸೆಟ್ ಆಗಿರ್ಬೋದು, ಆಲ್ ಇನ್ ಒನ್ ಡೆಸ್ಕ್ಟಾಪ್ ಆಗಿರ್ಬೋದು, ಮನೆಗೆ ಒಂದು AC ಆಗಿರ್ಬೋದು, ಅಥವಾ ಹೊಸ ಮನೆ ಕಟ್ಸಿದೀವಿ, ಒಂದು CC camera ಹಾಕ್ಬೇಕು, ಹೊಸ ಶಾಪ್ ತಗೊಂಡಿದೀವಿ, ಒಂದು CC camera ಹಾಕ್ಬೇಕು ಅಂತ ಹೇಳಿದ್ರೆ ಆ CC camera ಕೊಡ್ತಾರೆ. ಇಲ್ಲ ಮನೆಗೆ ನಮ್ಗೆ ಸೋಲಾರ್ದು ಪವರ್ ಜನರೇಷನ್ ಬೇಕು ಅಂತ ಹೇಳಿದ್ರೆ ಸೋಲಾರ್ ಪವರ್ ಜನರೇಷನ್ ಯೂನಿಟ್, ಜೊತೆಗೆ ಕರೆಂಟ್ ಹೋದಾಗ ನಮ್ಗೆ ಬ್ಯಾಕಪ್ ಬೇಕು ಅಂತ ಹೇಳಿದ್ರೆ ಬ್ಯಾಕಪ್ ಕೊಡ್ತಾ ಇದ್ದಾರೆ. ಜೊತೆಗೆ ನಾನ್ ರಿಜಿಸ್ಟರ್ಡ್ EV vehicle ಗಳನ್ನ ಕೂಡ ಕೊಡ್ತಾ ಇದ್ದಾರೆ. ಇಲ್ಲ ಸರ್, ನಮ್ಮ ಮನೆಯಲ್ಲಿ ಮಕ್ಕಳಿದ್ದಾರೆ, 8th ಇದ್ದಾರೆ, 10th ಇದ್ದಾರೆ, ಅವ್ರು ನೆಕ್ಸ್ಟ್ PUC ಬಂದಾಗ ಅವ್ರಿಗೆ ಲ್ಯಾಪ್ಟಾಪ್ ಬೇಕು ಅಂತ ಹೇಳಿದ್ರೆ ಆ ಲ್ಯಾಪ್ಟಾಪ್ ಗಳನ್ನು ಕೂಡ ಕೊಡ್ತಾ ಇದ್ದಾರೆ. ಇಲ್ಲಪ್ಪ ನಮಗೆ ಮನೆಯಲ್ಲಿ ಯೂಸ್ ಮಾಡ್ತಕ್ಕಂತ ಕಿಚನ್ ಸೆಟ್ ಬೇಕು ಅಂತ ಹೇಳಿದ್ರೆ ಕಿಚನ್ ಸೆಟ್ ಗಳನ್ನು ಕೂಡ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಹೌದು ಸರ್, ಬೇರೆದಕ್ಕೆ ಇದಕ್ಕೆ ಏನ್ ಡಿಫ್ರೆನ್ಸ್ ಅಂತ ನೀವು ಕೇಳಿದ್ರೆ, ಈಗ ಇವೇ ವಸ್ತುಗಳನ್ನ ನೀವು EMI ಮೂಲಕ ತಗೊಳಕ್ ಹೋದ್ರೆ, ಯಾವ್ದೋ ಒಂದು ಬಜಾಜ್, ಯಾವ್ದೋ ಒಂದು ಕಂಪ್ನಿದು ನೀವು ಫೈನಾನ್ಸ್ ಅವ್ರಿಗೆ ನೀವು ಬೈಂಡ್ ಆಗಿ ಇದನ್ನ ತಗೊಳಕ್ ಹೋದ್ರೆ ಅವ್ರದ್ದು ಬಡ್ಡಿ ಇರುತ್ತೆ, ರೇಟ್ ಆಫ್ ಇಂಟ್ರೆಸ್ಟ್ ಇರುತ್ತೆ, ಅದನ್ನ ಸೇರಿಸ್ಬಿಟ್ಟು ನಿಮ್ಗೆ ಅವರು ಬಿಲ್ಲಿಂಗ್ ಅನ್ನ ಮಾಡ್ತಾರೆ. ಬಟ್ ಇಲ್ಲಿ ಆ ತರ ಅಲ್ಲ, ನೀವು ಇಲ್ಲಿ ಒಂದು ಅಮೌಂಟ್ ಅನ್ನ ಹೂಡಿಕೆ ಮಾಡ್ಕೊಂಡು ಅಥವಾ ಸೇವಿಂಗ್ಸ್ ಮಾಡ್ಕೊಂಡು ಬರ್ತೀರಾ. ಮಧ್ಯೆ ಏನಾದ್ರು ಪ್ರತಿ ತಿಂಗಳು 24 ತಿಂಗಳು ನಿಮ್ಮ ಲಕ್ ಅನ್ನ ಚೆಕ್ ಮಾಡ್ಕೊಳ್ತಕ್ಕಂತ ಅವಕಾಶ ನಿಮ್ಗೆ ಇಲ್ಲಿ ಕೊಡ್ತಾ ಇದಾರೆ. ಯಾಕಂತ ಹೇಳಿದ್ರೆ ಯಾರಿಗೂ ಗೊತ್ತಿಲ್ಲ ಯಾರ ಲಕ್ ಯಾವಾಗ ಚೇಂಜ್ ಆಗುತ್ತೆ ಅಂತ ಹೇಳ್ಬಿಟ್ಟು. ನಮ್ಗೆ ಒಳ್ಳೆ ಟೈಮ್ ಬಂದಿರುತ್ತೆ, ನಾವ್ ಅದನ್ನ ಟೆಸ್ಟ್ ಕೂಡ ಮಾಡಲ್ಲ, ಹಂಗೆ ಬಿಟ್ಬಿಟ್ಟಿರ್ತೀವಿ, ಆ ಒಂದು ಒಳ್ಳೆ ಟೈಮ್ ಹೋಗ್ಬಿಟ್ಟಿರುತ್ತೆ. ನೀವು ಲಕ್ಕಿ ಆಗಿದ್ದೀರಾ ಅಥವಾ ಆ ದಿನ ನಿಮ್ಗೆ ಲಕ್ ಆಗಿದೇನಾ ಅಂತ ಹೇಳಿ ಚೆಕ್ ಮಾಡ್ಕೊಳಕ್ಕೆ ಇವರು 24 ತಿಂಗಳು ಅಂದ್ರೆ 24 ಅವಕಾಶಗಳನ್ನ ಕೊಡ್ತಾರೆ. ಅದ್ರ ಮೂಲಕ ನೀವು ನಿಮ್ಮ ಲಕ್ ಅನ್ನ, ನೀವು ಎಷ್ಟು ಲಕ್ಕಿ ಎಷ್ಟು ಇದ್ದೀರಾ ಅನ್ನೋದನ್ನ ಕೂಡ ಚೆಕ್ ಮಾಡ್ಬೋದು. ಇವ್ರದ್ದು ಟೋಟಲ್ ಒಂದು ಎಷ್ಟು ಜನರನ್ನ ರಿಜಿಸ್ಟ್ರೇಷನ್ ತಗೋತಾ ಇದಾರೆ ಅಂತ ಹೇಳಿದ್ರೆ 5,000 ರಿಂದ 6,000 ಲಿಮಿಟೆಡ್ ರಿಜಿಸ್ಟ್ರೇಷನ್. ಆಮೇಲೆ 6,000 ಸೇಲಿಂಗ್ ಆದ್ಮೇಲೆ ಯಾರಿಗೂ ಇವರು ಹೊಸ ಟೋಕನ್ ಗಳನ್ನ ಕೊಡಲ್ಲ. 5,000 ರಿಂದ 6,000 ಟೋಕನ್ ಗಳನ್ನ ಇವರು ಸೇಲ್ ಮಾಡ್ತಾ ಇದ್ದಾರೆ. ಅದಾದ್ಮೇಲೆ ಇವರು ನವೆಂಬರ್ 28ಕ್ಕೆ ಅಂದ್ರೆ ನವೆಂಬರ್ ಕೊನೆ ವಾರದಲ್ಲಿ ಫಸ್ಟ್ ಲಕ್ಕಿ ಡ್ರಾ ಅನ್ನ ಓಪನ್ ಮಾಡ್ತಾ ಇದ್ದಾರೆ. ಅದಾದ್ಮೇಲೆ ಉಳಿದಿರೋ 23 ಲಕ್ಕಿ ಡ್ರಾಗಳು ಪ್ರತಿ ತಿಂಗಳು 17ನೇ ತಾರೀಕಿಗೆ ಫಿಕ್ಸ್ ಮಾಡಿದ್ದಾರೆ. ನೀವು ಕೇಳ್ಬೋದು, ಸರ್ ನಾವು ಹಾವೇರಿಗೆ ಬಂದು ಲಕ್ಕಿ ಡ್ರಾವನ್ನ ನೋಡ್ಬೋದಾ ಅಂತ ಹೇಳಿ. ಇಲ್ಲ, ನೀವು ನಿಮ್ಗೆ ಇನ್ವೈಟ್ ಮಾಡಿರ್ತಾರೆ, ನೀವು ಫ್ರೀ ಇದ್ರೆ ನೀವೇ ಹೋಗಿ ಲಕ್ಕಿ ಡ್ರಾ ಅನ್ನ ಓಪನ್ ಮಾಡ್ಬೋದು ಪ್ರತಿ ತಿಂಗಳು. ಇಲ್ಲ ಸರ್ ನಾವು ಎಲ್ಲೋ ಬ್ಯುಸಿ ಇದೀವಿ ಅಥವಾ ಊರಲ್ಲಿಲ್ಲ, ಅವೈಲೇಬಲ್ ಇಲ್ಲ ಅಂತ ಹೇಳಿದ್ರೆ, ಲೈಕ್ ಕ್ರಿಕೆಟ್ ಮ್ಯಾಚ್ ಯಾವ ತರ ಲೈವ್ ನಡೆಯುತ್ತಲ್ಲ ಅದೇ ತರ ಇವರು ಯೂಟ್ಯೂಬ್ ಲೈವ್ ಅನ್ನ ಕೊಡ್ತಾರೆ. ನೀವು ಅಲ್ಲಿಂದಾನೇ ನಿಮ್ಮ ಒಂದು ನಂಬರ್ ಹತ್ತಿದೇನೋ ಇಲ್ವೋ ಅಂತ ಹೇಳಿ ನೀವು ಚೆಕ್ ಮಾಡ್ಕೋಬಹುದು. ಜೊತೆಗೆ ಯಾವುದೇ ಒಬ್ಬ ಮನುಷ್ಯ ಯಾವುದೇ ಒಂದು ಅಮೌಂಟ್ ಅನ್ನ ಹಾಕ್ತಾ ಇದಾರೆ ಅಥವಾ ಕೊಡ್ತಾ ಇದಾರೆ, ಯಾರೋ ಒಬ್ರಿಗೆ ಕೊಡ್ತಾ ಇದಾರೆ ಅಂತ ಹೇಳಿದ್ರೆ ಫಸ್ಟ್ ನೋಡೋದೇ ಎಲ್ರು ಸೆಕ್ಯೂರಿಟಿ. ಹೌದಾ? ಎಷ್ಟು ದಿನದಿಂದ ಇವರು ಊರಲ್ಲಿದ್ದಾರೆ, ಇವ್ರು ನಮ್ಮ ಪರಿಚಿತರ ಅಂತ ಹೇಳಿ ನಾವ್ ಎಲ್ರು ಒಂದು ಕ್ವಶನ್ ಮಾರ್ಕ್ ಅನ್ನ ಕೇಳ್ತೀವಿ. ಇವರು ಕಳೆದ 27 ವರ್ಷದಿಂದ ಹಾವೇರಿ ನಗರದಲ್ಲಿ ಇದ್ದಾರೆ. SSC computers ಅಂದ್ರೆ ಶ್ರೀ ಶಿವಲಿಂಗೇಶ್ವರ ಕಂಪ್ಯೂಟರ್ಸ್ ಅಂತ ಹೇಳಿ ಇವರು ಒಂದು ಬಿಸ್ನೆಸ್ ಮಾಡ್ಕೊಂಡು ಕಂಪ್ಯೂಟರ್ ಸೇಲ್ಸ್ ಮತ್ತೆ ಸರ್ವಿಸ್ ಮತ್ತೆ ಎಜುಕೇಶನ್ ಅಲ್ಲಿ ಇವರು ನಮ್ಮ ಇಡೀ ಕರ್ನಾಟಕ, ನಮ್ಮ ಇಡೀ ಹಾವೇರಿ ಜಿಲ್ಲೆಗೆ ಇವರು ಚಿರಪರಿಚಿತರು. ಇದ್ರ ಓನರ್ ಬಂದು ನಮ್ಮ ಸುರೇಶ್ ಮುರುಡಣ್ಣವರ್ ಸರ್ ಅಂತ ಹೇಳಿದ್ದಾರೆ. ಅವ್ರು ನಾನು ಪರ್ಸನಲ್ ಆಗಿ ಮೀಟ್ ಮಾಡಿದ್ದೀನಿ.
ಈ ಒಂದು ಜನಸ್ನೇಹಿ ಒಂದು ಇದು ಪ್ಲಾನ್ ಏನಿದೆಯಲ್ಲ, ಇದರಲ್ಲಿ ಜನರು ದುಡ್ಡನ್ನ ಕಟ್ಟಿ ಆ ಒಂದು ಪ್ಲಾನ್ಗೆ ಏನ ಎನ್ರೋಲ್ ಆಗ್ಬೋದು. ಜೊತೆಗೆ ಮಂತ್ಲಿ ಮಂತ್ಲಿ ಸರ್ ನಾವು ಆಫೀಸ್ಗೆ ಬಂದು ದುಡ್ಡು ಕಟ್ಟಬೇಕಾ ಅಂತ ಕೇಳ್ತಾರೆ. ಇಲ್ಲ, ಆತರ ಏನಿಲ್ಲ. ಜೊತೆಗೆ ಹಿಂದ್ಗಡೆನೆ QR code ಅನ್ನ ಕೊಟ್ಟಿರ್ತೀವಿ. ಅದೇ QR code ಅನ್ನ ನೀವು ಸ್ಕ್ಯಾನ್ ಮಾಡಿ ಅವ್ರಿಗೆ ಅಮೌಂಟ್ ಡೆಪಾಸಿಟ್ ಮಾಡಿದ್ರೆ ನಿಮ್ಮ ಕಾಯಿನ್ ಅನ್ನ ಅವರು ಲಕ್ಕಿ ಡ್ರಾ ಬಾಕ್ಸ್ ಅಲ್ಲಿ, ಆ ತಿಂಗಳ ಲಕ್ಕಿ ಡ್ರಾ ಬಾಕ್ಸ್ ಅಲ್ಲಿ ಹಾಕ್ತಾರೆ. ಆ ಹಾಕಿದ್ದನ್ನು ಕೂಡ ನಿಮಗೆ ಲೈವ್ ಆಗಿ ನಿಮ್ಗೆ ಪ್ರೂಫ್ ಅನ್ನ ಕೊಡ್ತಾರೆ. ಆಮೇಲೆ ನಿಮಗೆ ವಾಟ್ಸಪ್ ಅಲ್ಲಿ, ನೀವು ವಾಟ್ಸಪ್ ಇತ್ತು ಅಂತ ಹೇಳಿದ್ರೆ ವಾಟ್ಸಪ್ ಅಲ್ಲೇ ನಿಮಗೆ ನೀವು ದುಡ್ಡು ಕಟ್ಟಿರೋದಕ್ಕೆ ರೆಸಿಪ್ಟ್ ಅನ್ನ ಕೊಡ್ತಾರೆ. ಇವ್ರ ಕಡೆಯಿಂದ welcome ಕಾಲ್ ಬರುತ್ತೆ, welcome message ಬರುತ್ತೆ. ಎಲ್ಲಾ ತರ ಏನು ಟ್ರಾನ್ಸ್ಪರೆನ್ಸಿ ಬೇಕು ಆ ಒಂದು ಟ್ರಾನ್ಸ್ಪರೆನ್ಸಿಯನ್ನು ಕೂಡ ಕೊಡ್ತಾ ಇದ್ದಾರೆ. ಇನ್ನು ಸೇಲಿಂಗ್ ವಿಚಾರಕ್ಕೆ ಬಂದ್ರೆ ನಾರ್ಮಲ್ ಸೇಲಿಂಗ್ ಯಾವ ತರ ಇರುತ್ತಲ್ಲ ಅದೇ ತರ ನಾರ್ಮಲ್ ಬೇರೆ ಯಾವ್ದು ಶೋರೂಮ್ ಅಲ್ಲಿ ನೀವು ಯಾವ ತರ ಹೋಗಿ ಅಮೌಂಟ್ ಕಟ್ಟಿ ವಸ್ತುಗಳನ್ನ ಫುಲ್ ಅಮೌಂಟ್ ಕಟ್ಟಿ ತಗೊಂಡ್ ಬರ್ತೀರಾ ಅದೇ ತರ ಇಲ್ಲೂ ಕೂಡ ಇರುತ್ತೆ. ಜೊತೆಗೆ ಇವರು ಒಂದು ಲಕ್ಕಿ ಡ್ರಾ ಒಂದು ಮಾಡಿರೋದ್ರಿಂದ ಮಧ್ಯ ವರ್ಗದ ಜನರಿಗೆ ಏನಿದೆ ಅಲ್ಲ, ಈಗ 50,000 ಒಂದೇ ಸಾರಿ ಅರೇಂಜ್ ಮಾಡ್ಬೇಕು, 38,000 ಒಂದೇ ಸಾರಿ ಅರೇಂಜ್ ಮಾಡ್ಬೇಕು ಅಂತ ಹೇಳಿದ್ರೆ ಕಷ್ಟ ಆಗುತ್ತೆ. ಸೊ ಆಸ್ ಲೈಕ್ ಇಲ್ಲೊಂದು ಅಮೌಂಟ್ ಅನ್ನ ಇವರು ನಮ್ಗೆ ಕಟ್ತಾ ಬರೋದ್ರಿಂದ ಏನೈತಲ್ಲ ಅವರು ಗಿಫ್ಟ್ ಗಳನ್ನು ಕೂಡ ಗೆಲ್ಲೋ ಚಾನ್ಸಸ್ ಇರುತ್ತೆ. ಕೊನೆಗೆ ಏನೂ ಹತ್ತೆ ಇಲ್ಲಪ್ಪ ಅಂತ ಹೇಳಿದ್ರೆ ಅಟ್ಲೀಸ್ಟ್ ಅವ್ರ ಮನೆಗೆ ಒಂದು ಗೃಹೋಪಯೋಗಿ ವಸ್ತುಗಳು ಬಂದೇ ಬರುತ್ತೆ. ಹೌದಾ? ಯಾರಿಗ್ ಗೊತ್ತು, 2,000ದಲ್ಲಿ ಕಾರು ನಿಮ್ ಮನೆಗೂ ಕೂಡ ಬರ್ಬೋದು, ಅಥವಾ 2,000 ರೂಪಾಯಿದಲ್ಲಿ ಒಂದು ಮಿನಿ ಟ್ರ್ಯಾಕ್ಟರ್ ಒಬ್ಬ ರೈತನಿಗೆ ಬೆನ್ನೆಲುಬಾಗಿ ಕೂಡ ಅವ್ರಿಗೆ ನಿಲ್ಬಹುದು. ಹೌದಾ? ಈ ಪ್ಲಾನ್ ಬಗ್ಗೆ ನಿಮ್ಗೆ ಏನಾದ್ರೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಇಲ್ಲಿ ಕೆಳಗಡೆ ಇವ್ರ ನಂಬರ್ ಅನ್ನ ಕೊಟ್ಟಿದ್ದಾರೆ, 9620444707 ಅಂತ ಹೇಳಿ ನಂಬರ್ ಕೊಟ್ಟಿದ್ದಾರೆ. ಅದಕ್ಕೆ ನೀವು ಕಾಲ್ ಮಾಡಿ ಇದರದ್ದು ಡೀಟೇಲ್ಸ್ ಅನ್ನ ತಿಳ್ಕೊಬಹುದು. ಜೊತೆಗೆ ಇಲ್ಲ ಅವ್ರ ಆಫೀಸ್ ಇದೆ. ಇವ್ರ ಆಫೀಸ್ ಬಂದು ಗುರುಭವನದ ಆಪೋಸಿಟ್ ಡೆಲ್ ಶೋರೂಮ್ ಅಂತ ಇದೆ. ಅವ್ರದೇ ಓನ್ ಬಿಲ್ಡಿಂಗ್ ಅಲ್ಲಿ ಬೇಸ್ಮೆಂಟ್ ಅಲ್ಲಿ ಈ ಒಂದು ಶೋರೂಮ್ ಅನ್ನ ಸ್ಟಾರ್ಟ್ ಮಾಡಿದ್ದಾರೆ. ಅದನ್ನ ನೀವು ಅಲ್ಲಿ ಬಂದು ವಿಸಿಟ್ ಮಾಡಿ ಶೋರೂಮ್ ಅನ್ನ ನೋಡಿ ನಿಮ್ದೇ ಆದಂತ ಒಂದು ಟೋಕನ್ ಅನ್ನ ಮಾಡಿಸ್ಬೋದು. ಒಂದ್ಸರಿ ನಿಮ್ ಟೋಕನ್ ಜನರೇಟ್ ಆಯ್ತು ಅಂತ ಹೇಳಿದ್ರೆ 24 ತಿಂಗಳವರೆಗೂ ಆ ಟೋಕನ್ ಬೇರೆಯವರ ಹೆಸರಿಗೆ ಹೋಗುವಂಗಿಲ್ಲ. ಅಕಸ್ಮಾತ್ ನೀವೇನಾದ್ರೂ ಮಧ್ಯ ಒಂದ್ ತಿಂಗಳು ಕಟ್ಟೋಕ್ ಆಗಿಲ್ಲ ಅಂತ ಹೇಳಿದ್ರೆ ಅಮೌಂಟ್ ಅನ್ನ ನಿಮ್ಗೆ ಕಟ್ಕೊಂಡ್ ಮುಂದ್ ಬರಕ್ಕೆ ಅವರು 2 ಅವಕಾಶಗಳನ್ನ ಕೊಡ್ತಾರೆ. ಯಾವುದೇ ಕಾರಣಕ್ಕೂ ಮಧ್ಯ ಈ ಒಂದು ಸ್ಕೀಮ್ ನಲ್ಲಿ ಅಮೌಂಟ್ ಅನ್ನ ಬಿಡೋ ಹಾಗಿಲ್ಲ. ನಿಮ್ಗೆ ಕಟ್ಕೊಂಡ್ ಬರೋಕಂತ ಹೇಳಿ 2 ತಿಂಗಳು ಪ್ಲಸ್ ಮಾಡಿ ಕೊಡ್ತಾರೆ. ಯಾವ ತಿಂಗಳು ಅಮೌಂಟ್ ಕಟ್ತಿರಲ್ಲ ಆ ತಿಂಗಳು ಮಾತ್ರ ಕಾಯಿನ್ ಅನ್ನ ಲಕ್ಕಿ ಡ್ರಾ ಬಾಕ್ಸ್ ಅಲ್ಲಿ ಹಾಕ್ತಾರೆ. ನೀವೇ ಏನ್ ನೋಡಕ್ ಬಂದಿರ್ತೀರಲ್ಲ, ಡ್ರಾ ನೋಡಕ್ ಬಂದವರು ನೀವೇ ಲಕ್ಕಿ ಬಾಕ್ಸ್ ಅಲ್ಲಿ ಇರ್ತಕ್ಕಂತ ಕಾಯಿನ್ ಗಳನ್ನ ತೆಗೆದು ತೋರಿಸ್ತೀರಾ, ಆ ಸ್ಪಾಟ್ ಅಲ್ಲೇ ಅನೌನ್ಸ್ಮೆಂಟ್ ಆಗುತ್ತೆ. ಹೌದಾ? ಆ ಸ್ಟೇಜ್ ಮೇಲ್ಗಡೆ ಏನಿದೆಯಲ್ಲ, ಇದು ಯಾರ ನಂಬರು, ಯಾವ ಊರ್ಗ್ ಹತ್ತಿದೆ, ಅವ್ರ ಲಾಸ್ಟ್ 3 ಡಿಜಿಟ್ ಮೊಬೈಲ್ ನಂಬರ್ ಏನು ಅಂತ ಹೇಳ್ಬಿಟ್ಟು ಅಲ್ಲೇ ನಿಮ್ಗೆ ಡಿಸ್ಪ್ಲೇ ಬಿಡ್ತಾರೆ. ಇಲ್ಲಿ ಯಾವುದೇ ತರನಾದ ಒಂದು ಕನ್ಫ್ಯೂಷನ್ಗೆ ಅವಕಾಶನೇ ಕೊಟ್ಟಿಲ್ಲ. ಅವರು ಫುಲ್ ಟ್ರಾನ್ಸ್ಪರೆಂಟ್ ಆಗಿ ಇಟ್ಟಿದ್ದಾರೆ. ಆಮೇಲೆ ಅವ್ರದೇ ಸಂಸ್ಥೆಯವರು ಯಾರು ಕೂಡ ಕಾರ್ಡ್ ಕಾಯಿನ್ಗಳನ್ನ ಎತ್ತೋ ಹಾಗಿಲ್ಲ. ನೀವ್ಯಾರು ನೋಡಕ್ ಬಂದಿರ್ತೀರಲ್ಲ, ನಿಮ್ಮಲ್ಲಿರ್ತಕ್ಕಂಥ ಚಿಕ್ಕ ಮಕ್ಕಳನ್ನೇ ಕರೆದ್ಬಿಟ್ಟು ಅವ್ರ ಕಣ್ಣಿಗೆ ಒಂದ್ ಬಟ್ಟೆ ಕಟ್ಬಿಟ್ಟು ಒಂದ್ ಮಿಕ್ಸರ್ ಬಾಕ್ಸ್ ಇರುತ್ತೆ, ಆ ಮಿಕ್ಸರ್ ಬಾಕ್ಸ್ ಅಲ್ಲಿ ದುಡ್ಡು ಹಾಕಿರೋ ಎಲ್ಲಾ ಕಾಯಿನ್ಗಳನ್ನು ಮಿಕ್ಸ್ ಮಾಡ್ಬಿಟ್ಟು ಅಲ್ಲಿಂದ ಕಾಯಿನ್ಗಳನ್ನ ತೆಗಿತಾರೆ. ಯಾರ್ಯಾರಿಗೊಂದು ಹತ್ತುತ್ತಲ್ಲ, ಎಲ್ಲ ಒಂದು ವಾರದಲ್ಲಿ ಏನಿದೆಯಲ್ಲ ಅವ್ರಿಗೆಲ್ಲ ಗಿಫ್ಟ್ ಗಳನ್ನ ಕೊಟ್ಟು ಅವ್ರಿಗೆ ಬೀಳ್ಕೊಡುಗೆ ಕೊಡ್ತಾರೆ. ಈ RTO related ವಸ್ತುಗಳೇನಿದೆಯಲ್ಲ, ಅಂದ್ರೆ ವಾಹನಗಳೇನಿದೆಯಲ್ಲ, ಈ ಆಲ್ಟೋ ಕಾರ್ ಆಗಿರ್ಬೋದು, ಜೊತೆಗೆ HF deluxe ಆಗಿರ್ಬೋದು, ಆಮೇಲೆ ಪೆಟ್ರೋಲ್ ವಾಹನ ಆಗಿರ್ಬೋದು, ಇವುಗಳದೆಲ್ಲ ರಿಜಿಸ್ಟ್ರೇಷನ್ ಖರ್ಚು ಏನ್ ಬರುತ್ತಲ್ಲ, TDS ಅಂತ ಬರುತ್ತೆ, ರಿಜಿಸ್ಟ್ರೇಷನ್ ಖರ್ಚು ಅಂತ ಬರುತ್ತೆ. ಅದನ್ನ ಯಾರಿಗೆ ಗಿಫ್ಟ್ ಹತ್ತಿರುತ್ತೋ ಅವರೇ ನೋಡ್ಕೋಬೇಕು. ಇವರು ಡೈರೆಕ್ಟ್ ಕಂಪನಿಗೆ ಎಕ್ಸ್ ಶೋರೂಮ್ ಪ್ರೈಸ್ ಅನ್ನ ಪೇ ಮಾಡ್ತಾರೆ. ಮೇಲ್ಗಡೆ ಇರ್ತಕ್ಕಂಥ ಇನ್ಶೂರೆನ್ಸ್ ಆಗಿರ್ಬೋದು, ರಿಜಿಸ್ಟ್ರೇಷನ್ ಆಗಿರ್ಬೋದು, ನೀವೇ ಪೇ ಮಾಡ್ಕೊಳ್ಳೋದು. ಆ ತರ ರೂಲ್ಸ್ ಇದೆ. ಅದೇ ತರ ಏನಿದೆಯಲ್ಲ ನೀವೇ ಪೇ ಮಾಡ್ಬೇಕಾಗತ್ತೆ. ನಾನ್ ರಿಜಿಸ್ಟರ್ಡ್ ಐಟಮ್ಸ್ ಏನಿದೆಯಲ್ಲ, ಟಿವಿ ಆಗಿರ್ಬೋದು, ಬೈಕ್ ಆಗಿರ್ಬೋದು, ಟಿವಿ ಆಗಿರ್ಬೋದು, ಜೊತೆಗೆ ಫ್ರಿಡ್ಜ್ ಆಗಿರ್ಬೋದು, ಇವಕ್ಕೆ ಯಾವುದಕ್ಕೂ ರಿಜಿಸ್ಟ್ರೇಷನ್ ಅವಶ್ಯಕತೆ ಇರಲ್ಲ. ನೀವು ಬರೋದು, ಗಿಫ್ಟ್ ತಗೊಳ್ಳೋದು, ಹೋಗೋದು, ಮೂರೇ ಇರುತ್ತೆ. ಕೊನೆಗೆ 24ನೇ ತಿಂಗಳಲ್ಲಿ ಏನೂ ಹತ್ತದೇ ಇದ್ರೆ ಎಲ್ರಿಗೂ 38,000 MRP ಇರ್ತಕ್ಕಂಥ ವಸ್ತುಗಳನ್ನ ಇವ್ರು ಕೊಡ್ತಾ ಇದ್ದಾರೆ. ಅದನ್ನ ನೀವೇನಿಲ್ಲ 25ನೇ ತಿಂಗಳಿಗೆ ಎಲ್ರಿಗೂ ನಿಮ್ಗೆ ಹೇಳ್ತಾರೆ. ಅದಕ್ಕಿಂತ ಮೊದಲೇ ನಿಮ್ ಕಡೆಯಿಂದ ಆರ್ಡರ್ನ ಕನ್ಫರ್ಮ್ ಮಾಡ್ಕೊಂಡಿರ್ತಾರೆ. ನಿಮ್ಗೆ 24ನೇ ತಿಂಗಳವರೆಗೂ ಏನು ಹತ್ತದೇ ಇದ್ದ ಪಕ್ಷದಲ್ಲಿ ನಿಮ್ಗೆ ಏನ್ ಬೇಕು ಅಂತ ಹೇಳ್ತಾರೆ. ಇವಾಗ ನನ್ನ ಮನೆಯಲ್ಲಿ ಹೊಸ ಟಿವಿ ಇಲ್ಲ, ಸೊ ನಾನು ಟಿವಿ ಆರ್ಡರ್ ಮಾಡಿರ್ತೀನಿ, 4 ತಿಂಗಳು ಮೊದಲೇ ಆರ್ಡರ್ ಮಾಡಿರ್ತೀನಿ ಅವ್ರಿಗೆ. ಸೊ ಆ ಟಿವಿ 25ನೇ ತಿಂಗಳಿಗೆ ಉಳಿದಿರ್ತಕ್ಕಂಥ ಎಲ್ಲಾ ಏನು ಪಾರ್ಟಿಸಿಪೆಂಟ್ಸ್ಗೆ ಏನಿದೆಯಲ್ಲ ಅವರು 38,000 MRP ಇರ್ತಕ್ಕಂಥ ವಸ್ತುಗಳನ್ನ ಕೊಟ್ಟು ಈ ಒಂದು ಲಕ್ಕಿ ಡ್ರಾ ಅನ್ನ ಕೊನೆಗೊಳಿಸುವಂತ ಒಂದು ಪ್ಲಾನ್ ಇದೆ. ತುಂಬಾ ಚೆನ್ನಾಗಿದೆ. ನಾವು ಇವಾಗ ಯಾವ್ದನ್ನೇ ಆಗ್ಲಿ ನಾವು ಸೇವಿಂಗ್ಸ್ ಅಂತ ಮಾಡಿ ಎಲ್ಲಾದ್ರೂ ಬ್ಯಾಂಕ್ ಅಲ್ಲಿ ಅಮೌಂಟ್ ಇಟ್ರೆ ಯಾವ್ದೋ ಒಂದು ಕಾರಣಕ್ಕೆ ತೆಗೆದು ಬಿಡ್ತೀವಿ, ವಾಪಸ್ ಅದನ್ನ ನಾವು ವಾಪಸ್ ಅದನ್ನೇ ಮತ್ತೆ ಡೆಪಾಸಿಟ್ ಮಾಡಲ್ಲ. ತುಂಬಾ ಜನರದು ಅದೇ ತರ ಇರುತ್ತೆ. ಸೊ ಇಲ್ಲಿ ನಾವು ಒಂಥರ ನಾವು ಇವ್ರಿಗೆ ಅಮೌಂಟ್ ಕಟ್ಟುತ್ತಾ ಬಂದ್ವಿ ಅಂತ ಹೇಳಿದ್ರೆ ನಮ್ಗೆ ಹತ್ತಿದ್ರೆ ಒಂದ್ ದೊಡ್ಡದಾಗಿರ್ತಕ್ಕಂಥ ಗಿಫ್ಟ್ಗಳು ಹತ್ತುತ್ತೆ, ಇಲ್ಲಪ್ಪ ಅಂತ ಹೇಳಿದ್ರೆ ಕೊನೆಗೆ ಮನೆಗೆ ಒಂದು ವಸ್ತು ಆದ್ರೂ ನಮ್ಗೆ. ನೋಡಿದ್ರಲ್ಲ ವೀಕ್ಷಕರೇ, ಈ ಪ್ಲಾನ್ ಬಗ್ಗೆ ಇಷ್ಟೊಂದು ಹೇಳಿದ್ದೀನಿ. ಇದ್ರ ಬಗ್ಗೆ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಿದ್ದಲ್ಲಿ ಅವರ ಆಫೀಸನ್ನ ವಿಸಿಟ್ ಮಾಡಿ. ಅವರ ಆಫೀಸ್ ಬಂದು ಗುರುಭವನ್ ಹತ್ತಿರ ಇರ್ತಕ್ಕಂಥ SSC ನೆರಳು ಬಿಲ್ಡಿಂಗ್, ಅಂದ್ರೆ ಶ್ರೀ ಶಿವಲಿಂಗೇಶ್ವರ ಕಂಪ್ಯೂಟರ್ಸ್ ಅಂತ ಏನಿದೆಯಲ್ಲ 3 ಫ್ಲೋರ್ ಬಿಲ್ಡಿಂಗು ಅಲ್ಲೇ ಬರುತ್ತೆ. ಅವ್ರ ದೊಡ್ಡ ಎಕ್ಸ್ಕ್ಲೂಸಿವ್ ಶೋರೂಮ್ ಕೂಡ ಇದೆ. ಜೊತೆಗೆ ಓನ್ ಬಿಲ್ಡಿಂಗ್ ಅಲ್ಲಿ ಇದನ್ನ ಸ್ಟಾರ್ಟ್ ಮಾಡಿದ್ದಾರೆ, SSC 707 smart Gadgets ಅಂತ ಹೇಳಿ. ನಿಮ್ಗೆ ಲೊಕೇಶನ್ ಅಥವಾ ಏನಾದ್ರು ಇನ್ಫಾರ್ಮೇಶನ್ ಬೇಕು ಅಂತ ಹೇಳಿದ್ರೆ 9620444707ಗೆ ನೀವು ಡಯಲ್ ಮಾಡಿ ಕೂಡ ಹೆಚ್ಚಿನ ಮಾಹಿತಿಯನ್ನ ಕೇಳ್ಬೋದು. ನಮಸ್ಕಾರ, ಧನ್ಯವಾದಗಳು.